ಸಾವಿರದ ಹತ್ತು ವಿಶ್ವವಿದ್ಯಾನಿಲಯಗಳು ಇವೆ ಇಡೀ ಭಾರತದಿಂದ. ಈ ಸಾವಿರದ ಹತ್ತು ವಿಶ್ವವಿದ್ಯಾನಿಲಯಗಳು ಕೂಡ ಈ ಮೈಕ್ರೋ ಫೈನಾನ್ಸಿನ ಹಾವಳಿಗಳ ಬಗ್ಗೆ, ಆತಂಕದ ಬಗ್ಗೆ ಮತ್ತು ಸಾವಿನ ಬಗ್ಗೆ ಅಧ್ಯಯನ ಮಾಡದೇ ಇರುವಂತಹ ಒಂದು ಸ್ಥಿತಿ ತಲುಪಿದ್ದಿದೆಯಲ್ಲ, ಇಲ್ಲಿಯ ಜ್ಞಾನ ಮಟ್ಟದ ಕೊಳಕನ್ನ ತೋರಿಸ್ತದೆ. ಈ ವಿಶ್ವವಿದ್ಯಾನಿಲಯಗಳ ಸಂಸ್ಕಾರಯುತವಾದಂಥ ವಿದ್ಯಾರ್ಥಿಗಳ ಕೊಳಕುತನವನ್ನ ತೋರುವ ನಿಟ್ಟಿನಲ್ಲಿ ಪಾಠ್ಯವನ್ನ ರಚಿಸಲಾಗಿದೆ. ಈ ಹುಡುಗರು ವಿದ್ಯಾರ್ಥಿಗಳು ಕೊಳಕರಂತಲ್ಲ, ವಿಶ್ವವಿದ್ಯಾನಿಲಯದ ಪಾಠ್ಯಗಳು, ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ಸ್ಗಳು ಈ ವಿಚಾರದ ಮಾನದಂಡವನ್ನು ಇಟ್ಟುಕೊಂಡು ಈ ಸಾವುಗಳಿಗೆ ಸಂಖ್ಯೆಗೆ ಸಂಬಂಧಪಟ್ಟ ಹಾಗೆ ಸಮರ್ಪಕವಾದ ಅಧ್ಯಯನ ಮಾಡುವಲ್ಲಿ ತೊಡಕಾಗಿ ದೊಡ್ಡ ಅನಾಹುತವನ್ನು ಸೃಷ್ಟಿಸಲಿಕ್ಕೆ ಕಾರಣಕರ್ತರಾಗ್ತಾ ಇರುವಂಥದ್ದು ಅವಮಾನಕರವಾದಂತಹ ಸಂಗತಿ. ಮಲ್ಲಿಕಾರ್ಜುನ ಖರ್ಗೆಯವರು ಬಡತನ ನಿರ್ಮೂಲಕ್ಕೆ ಗಂಗೆಯಿಂದ ಮಿಂದೆದ್ದರೆ ಸರಿ ಹೋಗ್ಬಿಡುತ್ತಾ ಅಂತನ್ನುವಂತಹ ಒಂದು ಮಾತು, ಅದನ್ನ ಪ್ರತಿಧ್ವನಿಸುವಂತೆ ಎಲ್ಲಾ ಕಡೆ ಮಾತಾಡ್ತಾರೆ. ಅವರೇನು ತಪ್ಪು ಮಾತಾಡ್ಲಿಲ್ಲ. ಬಡತನದ ಕಾರಣದಿಂದ ಪಡೆದ ಲೋನ್ಗಳಿಂದಾಗಿ ಎಣಗಳಾಗ್ತಾ ಇರುವಂತಹ ಪ್ರಕ್ರಿಯೆ ಇದೆಯಲ್ಲ, ಆ ಬಡತನ ಕಾರಣದಿಂದಲೇ ಅಲ್ವಾ? ಮುಳುಗೇಳುವುದರಿಂದ ಯಾವುದೇ ರೀತಿಯ ಪ್ರಯೋಜನಗಳಿಲ್ಲ. ಆದರೆ ಯಾವುದೇ ವರ್ಗವನ್ನು ನಾನು ಇಲ್ಲಿ ಟೀಕಿಸಲು ಬಯಸುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮೈಕ್ರೋ ಫೈನಾನ್ಸ್ ದಿಕ್ಕು ತಪ್ಪಬಾರದು ಅನ್ನುವ ಕಾರಣದಿಂದ. ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಬಹಳಷ್ಟು ನಮ್ಮನ್ನ ತುಂಬಾ ದಾರಿದ್ರ್ಯದತ್ತ ಕೊಂಡೋಗ್ತಾ ಇದೆ. ನಮ್ಮನ್ನು ನಾವು ಅತಂತ್ರರಾಗುವಂತೆ, ನಮ್ಮನ್ನು ನಾವು ಬಹಿಷ್ಕರಿಸುವಂತೆ, ನಮ್ಮನ್ನು ನಾವು ಸಂವಿಧಾನದಿಂದ ದೂರ ಉಳಿಯುವಂತೆ ಮಾಡುವ ಪ್ರಕ್ರಿಯೆಯಲ್ಲಿ ಮೈಕ್ರೋ ಫೈನಾನ್ಸ್ ಇದೆ. ನೂರಾರು ಮಠಗಳು, ಸಾವಿರಾರು ಸನ್ಯಾಸಿನಿಯರು, ಸಾವಿರಾರು ಸನ್ಯಾಸಿಗಳು, ಸ್ವಾಮೀಜಿಗಳು ಅವರವರ ಜನಾಂಗಕ್ಕೆ ಒಂದೊಂದು ಸ್ವಾಮೀಜಿಯನ್ನ ಕಟ್ಕೊಂಡು ಕೂತಿದ್ದಾರೆ. ಆದ್ರೆ ಇಲ್ಲಿಯ ಸಾವುಗಳ ಬಗ್ಗೆ, ಇಲ್ಲಿಯ ಜಾಗೃತಿಯ ಬಗ್ಗೆ, ಇಲ್ಲಿಯ ತಾತ್ವಿಕ ವಿಚಾರಗಳ ಬಗ್ಗೆ ಮಾತನಾಡ್ತಿಲ್ಲ ಸ್ವಾಮೀಜಿಗಳು. ಇಲ್ಲಿ ಉರುಳಿ ಹೋಗುತ್ತಿರುವ ಎಣಗಳ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಕುಟುಂಬಗಳು ನಿರ್ನಾಮವಾಗುತ್ತಿರುವುದರ ಬಗ್ಗೆ ಮಾತಾಡ್ತಿಲ್ಲ. ಎಲ್ಲಕ್ಕೂ ಕಾರಣ ಮೈಕ್ರೋ ಫೈನಾನ್ಸ್, ಎಲ್ಲಕ್ಕೂ ಕಾರಣ ಮೈಕ್ರೋ ಫೈನಾನ್ಸ್. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಮಸೀದಿಗಳ ಮುಲ್ಲಾಗಳು ಇದ್ದಾರೆ. ಈ ದಿವಸ ನನ್ನ ಮೈಸೂರಿನ ನಜರುಬಾದ್ನಲ್ಲಿ ಮತ್ತು ಉದಯಗಿರಿ ಅನ್ನುವಂಥ ತಾಣದಲ್ಲಿ ಈ ಒಬ್ಬ ಮಹಿಳೆ ಹೇಳ್ತಿದ್ದಾರೆ, ನಾನು ಮೈಕ್ರೋ ಫೈನಾನ್ಸ್ ಅವರು ಬಂದಾಗ ಅವರು ಹೇಳುವ ಕೆಟ್ಟ ಮಾತುಗಳನ್ನ ತಡ್ಕೊಳಕ್ಕಾಗದೆ ಬೇರೆ ಮನೆಗಳನ್ನ ಆಶ್ರಯಿಸಬೇಕಾಗಿದೆ, ಓಡ್ತೀವಿ.
ಓಡ್ತೀವಿ ಎನ್ನುವಂತ ಒಬ್ಬ ಮುಸ್ಲಿಂ ಮಹಿಳೆ ಹೇಳ್ತಾ ಇರುವಂತ ಮಾತು, ನಾವು ಲೋನ್ ತಗೊಂಡ್ಬಿಟ್ಟಿದ್ದೇವೆ, ಕಷ್ಟ ತೀರ್ಸಕ್ಕಾಗ್ತಾ ಇದ್ದೀವಿ, ಮತ್ತೆ ಈ ಜವಾಬ್ದಾರಿಯ ಕೆಲ್ಸಗಳು ಸಿಗ್ತಾ ಇಲ್ಲ, ನಾವು ತೀರಿಸ್ತೀವಿ ಎಂದು ಬಿಡ್ತಾ ಇಲ್ಲ, ಆದ್ರೆ ನಮಗೆ ಅವಮಾನವಾಗ್ತಾ ಇದೆ ಅಂತ ಓಡ್ತಾ ಇದ್ದಾರೆ. ಮುಲ್ಲಗಳು ಏನ್ ಮಾಡ್ತಿದ್ದಾರೆ? ಪ್ರಶ್ನೆಗಳನ್ನ ಮೇಲೆ ಪ್ರಶ್ನೆಗಳನ್ನ ಕೇಳಬೇಕಾದಂತ ಮುಲ್ಲಗಳು ಯಾಕೆ ಈ ಬಡತನದಲ್ಲಿ ಬೇಯ್ತಿರುವ ಮುಸ್ಲಿಂ ಮಹಿಳೆಯರನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇಲ್ಲ? ಕ್ರಾಂತಿಕಾರಕ ಭಾಷಣಗಳನ್ನ ಮಾಡುವಂತ ಮುಲ್ಲಗಳು ಯಾಕೆ ಈ ಬಡ ಮಹಿಳೆಯರ ಪರವಾಗಿ ನಿಲ್ತಾ ಇಲ್ಲ ಅನ್ನುವಂಥದ್ದು ನನಗೆ ಆತಂಕವನ್ನ ತಟ್ಟುವಂತೆ ಕಾಣ್ತಾ ಇದೆ. ಆ ಕ್ರಿಶ್ಚಿಯನ್ ಮಿಷನರಿಗಳ ಫಾದರ್ಗಳು, ಕ್ರಿಶ್ಚಿಯನ್ ಮಿಷನರಿನ ಬಿಷಪ್ಗಳು, ಇವರು ಕೂಡ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಹಳಷ್ಟು ಬುಡಕಟ್ಟು ಸಮುದಾಯಗಳಲ್ಲಿ ಕ್ರೈಸ್ತರಾಗಿ ಮತಾಂತರಗೊಂಡಂತ ಬಹಳಷ್ಟು ಮಂದಿಯೂ ಕೂಡ ಮೈಕ್ರೋ ಫೈನಾನ್ಸಿನ ಹಿಡಿತಕ್ಕೆ ಒಳಗಾಗೋಗಿದ್ದಾರೆ. ಈ ಮೈಕ್ರೋ ಫೈನಾನ್ಸಸ್ ಎಲ್ಲ ದುಶ್ಚಟಗಳಿಗಿಂತ ಸಾಲ ತೆಗೆದುಕೊಳ್ಳುವ ಗೀಳು, ಸಾಲ ತೆಗೆದುಕೊಳ್ಳುವ ಗೀಳಿಗೆ ತಳ್ಳುತ್ತಿರುವ ಮೈಕ್ರೋ ಫೈನಾನ್ಸ್ ವಿರುದ್ಧ ಅವರುಗಳು ಮಾತಾಡ್ತಿಲ್ಲ. ಯಾಕೆಂದ್ರೆ ಸಮುದಾಯಗಳ ಸಮುದಾಯಗಳ ಬಲಿಷ್ಠರು ಒಗ್ಗೂಡು ಒಗ್ಗೂಡುವಿಕೆಯಿಂದಾಗಿ ಅವರ ಕಪ್ಪು ಹಣವನ್ನ ಬಿಳಿ ಮಾಡ್ಲಿಕ್ಕೆ ಸಲುವಾಗಿ ಮೈಕ್ರೋ ಫೈನಾನ್ಸ್ಗಳನ್ನ ಪ್ರಾರಂಭಿಸಿ ಅವರದೇ ಆದ ಹಿಡಿತಗಳನ್ನ ಪ್ರಾರಂಭಿಸಿದ್ದಾರೆ. ಹಾಗಾಗಿ ಎಚ್ಚರಿಕೆಯ ಮಾನದಂಡಗಳನ್ನ ವಿಫಲಗೊಳಿಸ್ತಲೇ ಬಂದಿದ್ದಾರೆ. ಯಾವಾಗ ಸುಗಮವಾಗಿತ್ತೋ, ಯಾವಾಗ ಸಮರ್ಪಕವಾಗಿತ್ತೋ, ಯಾವಾಗ ಹಳದಿ ತೂಗಿ ಸಾಲವನ್ನು ಕೊಡ್ತಿದ್ವೋ ಆಗೆಲ್ಲವೂ ಸರಿಯಾಗಿರ್ತಿತ್ತು. ಆದ್ರೆ ಇಂದು ಯಾವ ಸ್ವಾಮೀಜಿಯೂ ತನ್ನ ಜನಾಂಗ ಹತ್ಯೆ ಆಗ್ತಾ ಇದೆ ಮೈಕ್ರೋ ಫೈನಾನ್ಸ್ ಇಂದ, ತನ್ನ ಜನಾಂಗವು ತನಗೆ ತಾನೇ ಆತ್ಮಹತ್ಯೆ ಮಾಡಿಕೊಳ್ತಾ ಇದೆ, ತನಗೆ ತಾನೇ ಬಹಿಷ್ಕರಿಸ್ಕೊಳ್ತಾ ಇದೆ ಅಂದಾಗ ಈ ಸ್ವಾಮೀಜಿಗಳು ಮಾತನಾಡಬೇಕಾಗಿತ್ತು ಈ ಇಲ್ಲದ ಬಡವರ ತನ್ನ ಜನಾಂಗದ ಪರವಾಗಿ. ಅದೇ ರೀತಿಯಾಗಿ ಮುಲ್ಲಾಗಳು ಅಷ್ಟೇ ಅವರ ಸಮಾಜದ ಅವರದೇ ಬಡವ ಹೆಣ್ಣು ಮಕ್ಕಳ ಪರವಾಗಿ ಮಾತಾಡಬೇಕಿತ್ತು ಮತ್ತು ಅವರದೇ ಬಡ ಕುಟುಂಬಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಐಷಾರಾಮಿ ಕಾರುಗಳನ್ನು ಒತ್ತು ಓಡ್ತಾ ಇದ್ದಾರೆ. ಅದನ್ನ ಹರಾಜಾಕಿ ಸ್ವಾಮೀಜಿ ಆಗಿರುವಂತವನು ನಾನು ಇಂಥ ಐಷಾರಾಮಿ ಕಾರಿಂದ ಬರ್ತಾ ಇದ್ದೇನೆ, ಆದ್ರೆ ಇಷ್ಟು ಜನ ನೀವು ಮೈಕ್ರೋ ಫೈನಾನ್ಸ್ ಇಂದ ತಗೊಂಡ್ಬಿಟ್ಟು ಲಾಸ್ ಆಗ್ತಿದ್ದೀರಿ, ನಾನು ಒಬ್ಬ ಪರಿತ್ಯಕ್ತ, ಎಲ್ಲವನ್ನೂ ಬಿಟ್ಟವನು, ಹಾಗಾಗಿ ನಿನ್ನ ನಿಮ್ಮಗಳ ಕುಟುಂಬದ ಏಳಿಗೆಗಾಗಿ ನನ್ನದನ್ನ ಹರಾಜಾಕ್ತಾ ಇದ್ದೇನೆ ಅಂತ ಹೇಳಿ ಹರಾಜಾಕಿ ಆ ಸಣ್ಣ ಕುಟುಂಬದ ಬಡ್ಡಿಯನ್ನ ಮನ್ನಾ ಮಾಡಿಸುವ ನಿಟ್ಟಿನಲ್ಲಿ ಯೋಚಿಸಿದ್ರು ಕೂಡ ನಮ್ಗೆ ಒಳ್ಳೇದಾಗತ್ತೆ. ಅದೇ ರೀತಿಯಾಗಿ ಈ ಸ್ವಾಮೀಜಿಗಳು, ಈ ಮುಲ್ಲಾಗಳು, ಈ ಫಾದರ್ಗಳು ಅವರವರ ರಾಜಕಾರಣಿಗಳಿಗೆ ಜನರನ್ನೇ ತಿಂದುಕೊಂಡ ಮೇಲೆ ಹೆಂಗಪ್ಪ ಅಧಿಕಾರಕ್ಕೆ ಬರ್ತೀರಾ ಅಂತ ಹೇಳುವಂತ ಪ್ರಕ್ರಿಯೆಗೆ ಚಾಲನೆ ಕೊಟ್ರೆ ಅದರ ಶಕ್ತಿಯೇ ಬೇರೆ ಆಗತ್ತೆ. ಎಲ್ಲ ಸ್ವಾಮೀಜಿ ಬಗ್ಗೆ ಹೇಳ್ತಿಲ್ಲ, ಎಲ್ಲ ಮುಲ್ಲಾಗಳ ಬಗ್ಗೆ ಹೇಳ್ತಿಲ್ಲ, ಎಲ್ಲ ಪಾದ್ರಿಗಳ ಬಗ್ಗೆ ಹೇಳ್ತಿಲ್ಲ, ಎಲ್ಲ ಜೈನ ಗುರುಗಳ ಬಗ್ಗೆ ಹೇಳ್ತಿಲ್ಲ. ನಿಮ್ಮ ಕೆಲವರು ನಡೆಸ್ಕೊಳ್ಳುವ ರೀತಿ ಇದೆಯಲ್ಲ, ಗೊತ್ತಿದ್ದು ಗೊತ್ತಿಲ್ಲದಂತೆ ಇರುವಂಥದ್ದು, ಇದು ಸಮರ್ಪಕವಾಗಿ ಸರಿಯಾದ ಕ್ರಮವಲ್ಲ, ಇದೊಂದು ಸಮರ್ಪಕವಾದಂಥ ವಿಚಾರದ ಕ್ರಮವಲ್ಲ. ಈ ರೀತಿಯಾಗಿ ಜನರನ್ನ ತಿಂದುಕೊಂಡ ಮೇಲೆ ಸ್ವಾಮೀಜಿಯೂ ಇರಲ್ಲ, ಜನರು ತಿನ್ಕೊಂಡ ಮೇಲೆ ಪಾದ್ರಿಯೂ ಇರೋದಿಲ್ಲ, ಜನರು ತಿನ್ಕೊಂಡ ಮೇಲೆ ಮುಲ್ಲಾಗಳು ಇರೋದಿಲ್ಲ. ಹಾಗಾಗಿ ಇವರೆಲ್ಲರೂ ಉಸಿರಾಡ್ಬೇಕು. ನಮಗೆ ನಿಮ್ಮ ಧಾರ್ಮಿಕ ತತ್ವಗಳು ನಮಗೆ ಬೇಕು ಅನ್ನೋದಾದ್ರೆ ಈ ಅಕ್ರಮ ಸಂಪತ್ತನ್ನು ಗಳಿಸುವವರ ವಿರುದ್ಧ ದಂಗೆ ಏಳುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ಸಾಗ್ಲಿ. ಮೊಹಮ್ಮದ್ ಪೈಗಂಬರ್ ಹೇಳುವ ರೀತಿಯಾಗಿ ಗಲ್ಲಿಯಲ್ಲಿ, ನಿನ್ನದೇ ಗಲ್ಲಿಯಲ್ಲಿ ನಿನ್ನ ಜನಾಂಗವು ವಾಸ ಮಾಡ್ತಿದ್ದಾಗ ನೀನು ಸಂಭ್ರಮದಿಂದ ತಯಾರಿಸುವ ಬಿರಿಯಾನಿಯ ವಾಸನೆಯು ಬಡವರ ಮನೆಗೆ ತಲುಪಬಾರದು. ಆ ವಾಸನೆಯಿಂದ ಅವನು ಗ್ರಹಿಸಿಬಿಟ್ರೆ ಅದಕ್ಕಿಂತ ಅವಮಾನವಾದ ಕೆಲಸ ನಿನಗೊಬ್ಬ ಇಲ್ಲ. ಹಾಗಾಗಿ ನೀನು ಶ್ರೀಮಂತನಾಗಲು ಅನರ್ಹನಾಗ್ತೀಯ ಅನ್ನುವ ರೀತಿಯಲ್ಲಿಯೇ ನಿನ್ನ ಜನಾಂಗವು ಸುತ್ತ ಸಾಯ್ತಿದ್ದಾಗ ನೀನು ಮೌನ ವಹಿಸಿದೀಯಾ ಅಂತ ಹೇಳಿದ್ರೆ ನಿನ್ನಂತ ಮುಲ್ಲಾವನ್ನ ಇಟ್ಕೊಂಡು ನನ್ಗೇನಾಗ್ಬೇಕಾಗಿದೆ, ನಿನ್ನಂತ ಪಾದ್ರಿ ಇಟ್ಕೊಂಡು ಏನಾಗ್ಬೇಕಾಗಿದೆ, ನಿನ್ನಂತ ಸ್ವಾಮೀಜಿಗಳನ್ನ ಇಟ್ಕೊಂಡು ಏನಾಗ್ಬೇಕಾಗಿದೆ? ಹಾಗಾಗಿ ಸ್ವಾಮೀಜಿಗಳು ಧ್ವನಿ ಎತ್ತಬೇಕು. ಧ್ವನಿ ಅಂತ ಹೇಳಿದ್ರೆ ಅದು ಬದುಕುವ ಧ್ವಜವನ್ನು ಹಾರಾಡಿಸುವ ಹಾಗಿರ್ಬೇಕು, ಬದುಕಿಸುವ ದೊರ ಧ್ವಜವನ್ನು ಹಾರಾಡಿಸ್ಬೇಕು, ಉಸಿರಾಡಿಸುವ ಧ್ವಜವನ್ನು ಹಾರಾಡಿಸ್ಬೇಕು, ಹಸಿರು ಮುಕ್ಕಳಿಸುವ ರೀತಿಯಲ್ಲಿ ಧ್ವಜವನ್ನು ಹಾರಾಡಿಸ್ಬೇಕು. ಆಗ ಮಾತ್ರವೇ ನಮಗೆ ಪೂರಕ ಶಕ್ತಿಯಾಗಿ ನಿಲ್ಲುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ವಾಮೀಜಿಗಳು ವ್ಯರ್ಥ, ಅವರ ಕಾರು, ಬಂಗಲೆ, ಅವರ ಐಷಾರಾಮಿ, ಅವರ ಎಲ್ಲಾ ರೀತಿಯ ಅಂಶಗಳು ದಂಧೆಯ ರೀತಿಯಾಗಿ ಪರಿವರ್ತಿಸಲ್ಪಡ್ತದೆ ಅನ್ನುವಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಮುಲ್ಲಾಗಳು, ಹಾಗೆಯೇ ಪಾದ್ರಿಗಳು, ಹಾಗೆಯೇ ಎಲ್ಲರೂ ಕೂಡ ಯಾರು ಮೈಕ್ರೋ ಫೈನಾನ್ಸ್ ಅನ್ನ ಕಿತ್ತು ತಿನ್ನುವ ಹಾಗೆ ಹೆಣಗಳು ಬಿದ್ದ ಕೂಡಲೇ ಹದ್ದುಗಳು ಮನೆಯ ಹೊರೆ ನೆರೆಯುವಂತೆ ನೆರೆಯುತ್ತವೆ ಇವರದೇ ದೇಹವನ್ನು ಕುಕ್ಕಿ ತಿನ್ಲಿಕ್ಕೆ. ಆ ಕಾರಣದಿಂದಲಾದ್ರೂ ನೀವು ಎಚ್ಚೆತ್ಕೊಳ್ಳಿ. ಯಾಕೆಂದ್ರೆ ನೀವೇ ಕುಕ್ಕು ತಿನ್ನುವ ಪ್ರಕ್ರಿಯೆಗೆ ಚಾಲನೆ ಕೊಡಬಾರದು. ಜನಾಂಗ ಜನಾಂಗವೇ ಮರಣ ಹೊಂದಿದ ನಂತರ ಎಲ್ಲ ದೋಚಿದ ಮೇಲೆ ರಾಜ ದಿಡ್ಡಿ ಬಾಗಿಲಾಗುವ ಹಾಗೆ ಮಾಡುವಂತ ಕೆಲಸ ಮಾಡ್ಕೊಳ್ಬಾರ್ದು. ಯಾಕೆ ಅಂತಂದ್ರೆ ನಾವು ಎಚ್ಚೆತ್ತುಕೊಳ್ಳುವ ಸಮಯ, ವಿಚಾರದೊಡನೆ ಎಚ್ಚೆತ್ತುಕೊಳ್ಳುವ ಸಮಯ, ಜ್ಞಾನದಿಂದ ಎಚ್ಚೆತ್ತುಕೊಳ್ಳುವ ಸಮಯ ಮತ್ತು ತಾತ್ವಿಕತೆಯ ಜ್ಞಾನದೊಡನೆ ಎಚ್ಚೆತ್ತುಕೊಳ್ಳುವ ಸಮಯ. ಕೇಡನ್ನ ನೋಡಬೇಕಾಗಿರುವಂಥದ್ದು ಸತ್ಯದ ಕೇಡು, ಅಸತ್ಯದ ಕೇಡನ್ನು ಸತ್ಯದ ಮೂಲಕವಾಗೇ ನೋಡಬೇಕು. ಆ ಕಾರಣದಿಂದ ಇದೆಲ್ಲವನ್ನ ಗಮನಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಪಾದಪೂಜೆ ಮಾಡೋದ್ರಲ್ಲೂ ಅರ್ಥ ಇರೋದಿಲ್ಲ, ನಾವು ಮಂಡಿ ಕಾಲೂರಿ ಪ್ರಾರ್ಥಿಸೋದ್ರಲ್ಲೂ ಅರ್ಥ ಇರೋದಿಲ್ಲ, ನಾವು ಕೈ ಮುಗಿದು ಆಕಾಶದಲ್ಲಿ ಅಂಗೈ ಚಾಚ್ಕೋತ ಪ್ರಾರ್ಥಿಸೋದು ನಡೆಯೋದಿಲ್ಲ. ಕೂಗಿ ಕೂಗಿ ದೇವರನ್ನು ಕರೀಲಿಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲ ಕಾರಣವನ್ನು ಮುಂದಿಟ್ಟುಕೊಂಡು ನಾವು ಪುನರಾಲೋಚನೆ ಮಾಡಬೇಕಾದದ್ದು, ದಯಮಾಡಿ ಎಲ್ಲ ಧರ್ಮದ ಧರ್ಮಗುರುಗಳು ಒಂದು ಧ್ವನಿ ಹೊರಡಿಸ್ಲಿ. ಮೈಕ್ರೋ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು, ಆದರೆ ಅದು ಕಾರ್ಯರೂಪಕ್ಕೆ ಬರುವ ನಿಟ್ಟಿನಲ್ಲಿ ನನ್ನ ಜನಾಂಗದ ಮೇಲೆ ಜನಾಂಗದವರು ಒಬ್ಬರು ಹಲ್ಲೆ ಮಾಡಿದರೆ ಇದನ್ನು ಸಹಿಸಲಾಗೋದಿಲ್ಲ, ಈ ಗುಂಡಾಗಿರಿಯನ್ನು ಸಹಿಸ್ಲಿಕ್ಕಾಗೋದಿಲ್ಲ ಅನ್ನುವಂಥ ಮಾತುಗಳು ಹೊರಹೊಮ್ಮಬೇಕು. ಇಲ್ಲ ಅಂತ ಹೇಳಿದ್ರೆ ಅತ್ಯಾಚಾರ ನಡೆಸಿದ ಒಬ್ಬ ಸ್ವಾಮೀಜಿಯ ಪರವಾಗಿ ಎಲ್ಲ ಸ್ವಾಮೀಜಿಗಳು ಮೌನ ವಹಿಸಿದ್ರಲ್ಲ, ಎಲ್ಲ ಅದೇ ರೀತಿಯ ಭಾವನೆ ಎಲ್ಲರಲ್ಲಿಯೂ ಮೂಡುತ್ತೆ. ಧರ್ಮ ಪ್ರಕ್ರಿಯೆ ಅಂದ್ರೆ ಧರ್ಮ ಪ್ರಕ್ರಿಯೆ ಅಂದ್ರೆ ನಮ್ಮನ್ನು ಸಂರಕ್ಷಿಸುವ ಪ್ರಕ್ರಿಯೆ. ಆ ಸಂರಕ್ಷಿಸುವ ಪ್ರಕ್ರಿಯೆಯಲ್ಲಿ ಮಾನವೀಯತೆಯ ಹೆಜ್ಜೆಗಳನ್ನ ಹಾಕುವ ನಿಟ್ಟಿನಲ್ಲಿ ನಮ್ಮ ಗೌರವಾನ್ವಿತ ಸ್ವಾಮೀಜಿಗಳು, ಗೌರವಾನ್ವಿತ ಮುಲ್ಲಾಗಳು, ಗೌರವಾನ್ವಿತ ಪಾದ್ರಿಗಳು ಮುನ್ನಡೆಯಲಿ ಅನ್ನೋದಷ್ಟೇ ನಮ್ಮಗಳ ಪ್ರೀತಿಪೂರ್ವಕವಾದಂಥ ಆಶೀರ್ವಾದವನ್ನು ಕೋರಿಕೊಳ್ಳುವ ಆಶಯಗಳು.